Hi hello guys, welcome back to my channel. ಈ ಥರ ಬದನೆಕಾಯಿ ಹುಳಿ ಸಾರಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಮಾಮೂಲಿ ನನಗೆ ಆ ಬದನೆಕಾಯಿ ಆ ಥರ ಅಷ್ಟು ಟೇಸ್ಟ್ ಇರುತ್ತೆ ಅಂತ ನನಗೆ ಅನಿಸಲ್ಲ ಪರ್ಸ್ನಲಾಗಿ. ಅದಾದಮೇಲೆ ಆಲೂಗಡ್ಡೆ ಬದನೆಕಾಯಿ ಕೂಡ ಇದಕ್ಕೆ ಹಾಕ್ಕೊತೀನಿ. ಉಪ್ಪನ್ನ ಹಾಕ್ಬಾರ್ದು. ಉಪ್ಪನ್ನ ಇವಾಗ ಕುಕ್ಕರಲ್ಲಿ ಬೇಕಿರ್ತೀವಿ ಗೊತ್ತಾ, ಆಗಲೂ ಕೂಡ ಆವಾಗ ಕುದಿಯಲ್ಲೇ ಇಡಿ, ಆಗಲೇ ಸಾರು ಗಮ್ ಅಂತಿದೆ ಗಾಯ್ಸ್. ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye. Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಏನಪ್ಪ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಒಂದು ಕ್ವಿಕ್ಕಾಗಿ ಸಾರು ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬ ಸಲ ಮಾಡಿದ್ದೀನಿ, ತುಂಬ ಸಲ ವಿಡಿಯೋ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ, ಬಟ್ ಆಗಿಲ್ಲ. ಇದೇನೆಂದರೆ ತುಂಬ ಕಷ್ಟಪಡೋ ಅಂಥದ್ದೇನಿಲ್ಲ. ಹಸಿ ಅವರೆಕಾಳು ಹುಳಿ ಸಾರು ಮಾಡ್ತಾ ಇರೋದು. ನಾನು ಹೇಗೆ ಮಾಡ್ತೀನಿ, ತುಂಬ ಈಸಿಯಾಗಿ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಎಲ್ಲರೂ ಹೀಗೆ ಮಾಡ್ತಾರಾ ಇಲ್ಲ ನಾನು ಮಾತ್ರ ಹೇಗೆ ಮಾಡ್ತೀನಿ ಅಂತ. ನಾನು ತುಂಬ ಈಸಿಯಾಗಿ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಆದರೆ ಕ್ವಿಕ್ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಿಮಗೂ ಇದನ್ನು ಏನೇನು ಏನೇನು ಬೇಕಾಗುತ್ತೆ, ಅದಕ್ಕೆ ಏನೇನೆಲ್ಲ ಹಾಕ್ತೀವಿ ಅನ್ನೋದನ್ನ ಈ ವಿಡಿಯೋ ಮೂಲಕ ಈ ವಿಡಿಯೋ ಮೂಲಕ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ತೋರಿಸಿದ್ದೀನಿ ನೋಡಿ. ಈ ವಿಡಿಯೋನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಂತ ಹೇಳಿದ್ರೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಅವಾಗ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. Keep watching. ಕಾಳು ಮತ್ತು ಟೊಮೊಟೊ, ಈರುಳ್ಳಿ, ಬದನೆಕಾಯಿ. ಈ ಥರ ಬದನೆಕಾಯಿ ಹುಳಿ ಸಾರಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಮಾಮೂಲಿ ನನಗೆ ಆ ಬದನೆಕಾಯಿ ಆ ಥರ ಅಷ್ಟು ಟೇಸ್ಟ್ ಇರುತ್ತೆ ಅಂತ ನನಗೆ ಅನಿಸಲ್ಲ ಪರ್ಸ್ನಲಾಗಿ. ನಾನು ಈ ಬದನೆಕಾಯಿನ ಯೂಸ್ ಮಾಡೋದು. ಮತ್ತು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದು ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ನಮ್ಮ ಮನೆಗೆ ಸಾಕು. ನನ್ನ ಹಸ್ಬೆಂಡು, ನಾನು, ನನ್ನ ಪಾಪು ಅಲ್ವಾ, ಇಷ್ಟು ಜನಕ್ಕೆ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಕುದ್ದಾದಮೇಲೆ ನಾನು ಅವರೆಕಾಳನ್ನ ಹಾಕ್ತೀನಿ. ಅವರೆಕಾಳು ಸ್ವಲ್ಪ ಬೇಯ್ತಾ ಇರುತ್ತೆ. ಅವರೆಕಾಳನ್ನ ಈ ರೀತಿ ತೊಳ್ಕೊತಾ ಇದ್ದೀನಿ ನಾನು. ಬಿಡಿಸಿ ಎತ್ತಿಟ್ಕೊಂಡಿದ್ದೆ, ಈಗ ತಾನೇ ಬಿಡಿಸಿದ್ದು. ಅವರೆಕಾಳನ್ನ ಒಂದು ಚೂರು ಚೂರು ಎತ್ತಿ ನೀಟಾಗಿ ತೊಳೆದಿದ್ದೀನಲ್ಲ, ಅವರೆಕಾಳನ್ನ ಹಾಕ್ತೀನಿ. ಹೀಗೆ ಎಲ್ಲ ಅವರೆಕಾಳನ್ನು ಹಾಕ್ಕೊತೀನಿ. ಅವರೆಕಾಳು ಹಾಕ್ಬಿಟ್ಟು ನಾನಿವಾಗ ಆಲೂಗಡ್ಡೆ, ಬದನೆಕಾಯಿ ಏನು ತರಕಾರಿ ಇರ್ತೀನಿ ನಾನು ನಿಮ್ಗೆ ತೋರಿಸ್ತಾ ಅಲ್ವಾ, ಅದನ್ನೆಲ್ಲ ಹಚ್ಕೊಳ್ತಾ ಹೋಗ್ತೀನಿ.
ಈಗ ಈರುಳ್ಳಿನ ಹಚ್ಕೊಂಡಿದ್ದೀನಿ. ಈರುಳ್ಳಿ ಏನು ಹಚ್ಕೊಂಡಿದ್ದೀನಲ್ವ, ಅದನ್ನು ಈಗ ನಾನು ಅದನ್ನು ಕುದೀತಾ ಇರೋ ನೀರೊಳಗೆ ಹಾಕ್ಕೊತೀನಿ. ನಾನು ಒಂದೊಂದೇ ತರಕಾರಿ ಹಚ್ಕೊಂಡು ಹಚ್ಕೊಂಡು ಹಾಗಾಗಿ ಇದನ್ನು ನೀಟಾಗಿ ತೊಳೆದು ಕುದೀತಾ ಇರೋ ನೀರಿಗೆ ಹಾಕ್ಕೊತೀನಿ. ನಮ್ಮ ಮನೆ ಹತ್ರ ಫುಲ್ಲು ಜೋರಾಗಿ ಮಳೆ ಬರ್ತಾ ಇದೆ. ನನ್ನ ವಾಯ್ಸ್ ಏನಾದರೂ ಕೇಳಿಸಿಲ್ಲ ಅಂದರೆ ಕ್ಷಮೆ ಇರಲಿ. ಈರುಳ್ಳಿ ಹಾಕಿದ್ದೀನಿ, ಅವರೆಕಾಳು ಜೊತೆ ಈರುಳ್ಳಿ ಕೂಡ ಬೇಯ್ತಾ ಇದೆ. ಟೊಮೊಟೊನ ಹಾಕ್ಕೊತಾ ಇದ್ದೀನಿ ಇವಾಗ. ಟೊಮೊಟೊನ ಸ್ವಲ್ಪ ರೆಡ್ಗ ರೆಡ್ಡಿಗಿರೋ ಟೊಮೊಟೊನ ಯೂಸ್ ಮಾಡಿ, ಹುಳಿ ಟೊಮೊಟೊನ ಚೆನ್ನಾಗಿರುತ್ತೆ ಟೇಸ್ಟ್. ಬನ್ನಿ ಟೊಮೊಟೊ ಹಾಕೊಳ್ಳೋಣ. ಹ್ಮ್ ಎಲ್ಲ ಒಂದೇ ಸಲ ಹಚ್ಚಿಟ್ಕೊಂಡು ಬೇಕಾದರೆ ಒಟ್ಟಿಗೆ ಹಾಕ್ಬೋದು ಬೇಯೋದಕ್ಕೆ. ನಾನಿಲ್ಲ ಏನಂತ ಹೇಳಿದ್ರೆ ಮೊದಲು ಅವರೆಕಾಳು ಹಾಕ್ಬಿಡ್ತೀನಿ, ಅವರೆಕಾಳು ಬೇಯಲಿ ಅಂತ ಹಚ್ಕೊಂಡು ಬಿಡಿಸ್ಕೊಟ್ಕೊಂಡು ಇಟ್ಕೊಂಡಿದ್ನಲ್ವ, ಸೊ ನೀರು ಜೊತೆ ಅದು ಕುದೀತಾ ಇರಲಿ ಅಂತೇಳಿ ನಾನು ಯಾವಾಗಲೂ ಇದೇ ರೀತಿ ಸೇಮ್ ಮೆಥಡಲ್ಲಿ ನಾನು ಹುರ್ದು ಅವರೆಕಾಳು ಹುಳಿ ಮಾಡ್ತೀನಿ. ಸೇಮ್ ಆದರೆ ಅವರೆಕಾಳು ಏನಿರುತ್ತಲ್ವ, ಅಂದರೆ ಒಣ ಒಣಗಿರೋದು, ಅದನ್ನು ನಾನು ಹುರಿದ್ಬಿಟ್ಟು ಅದಾದಮೇಲೆ ನಾನು ಯೂಸ್ ಮಾಡ್ಕೊತೀನಿ. ಸೇಮ್ ಇದೇ ಮೆಥಡ್ ಇರುತ್ತೆ ಅದಕ್ಕೆ. ಆದರೆ ಹಸಿ ಅವರೆಕಾಳು ಹಾಕಿದ್ನಲ್ಲ, ಅದೇ ಟೈಮ್ಗೆ ಹುರಿದು ಅವರೆಕಾಳನ್ನ ಹಾಕೋದು. ಆಲೂಗಡ್ಡೆ ಮತ್ತು ಬದನೆಕಾಯಿನ ಕೊಯ್ದಿಟ್ಕೊಂಡಿದ್ದೀನಿ ಈಗ. ಈಗ ಆಲೂಗಡ್ಡೆ ಬದನೆಕಾಯಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ, ತೊಳೆದು ನೋಡಿ. ಅದಾದಮೇಲೆ ಆಲೂಗಡ್ಡೆ ಬದನೆಕಾಯಿ ಕೂಡ ಇದಕ್ಕೆ ಹಾಕೊತೀನಿ ಅಷ್ಟೆ. ಇವಾಗ ಏನು ಗೊತ್ತಾ, ಇದಿಷ್ಟು ಬೇಯೋದಕ್ಕೆ ಬಿಟ್ಬಿಡ್ಬೇಕು. ಅದ್ರ ಪಾಡಿಗೆ ಅದನ್ನು ಮುಚ್ಚಿಟ್ಬಿಡ್ತೀನಿ. ಇದಿಷ್ಟನ್ನು ಬೇಯೋದಕ್ಕೆ ಇಡ್ತೀನಿ. ಈಗ ಟೈಮ್ ಬಂದು ಆಲ್ರೆಡಿ ನೈನ್ ಫಿಫ್ಟೀನ್ ಆಗೋಗ್ಬಿಟ್ಟಿದೆ. ನಮ್ಮ ಮನೆಯವ್ರಿಗೆ ಬೇರೆ ತುಂಬ ಹೊಟ್ಟೆ ಹಸಿತಾ ಇದೆ. ಅವರು ಕೆಲಸದಿಂದ ಇವಾಗ ತಾನೇ ಬಂದರು. ಬೇಗ ಬೇಗ ಮಾಡೋಣ ಅಂತೇಳಿ ಈ ಸಾರನ್ನ ಮಾಡ್ತಾ ಇರೋದು. ಇವಾಗ ಬೇಗ ಕುದಿಯುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀನಿ ಫ್ಲೇಮು, ಮತ್ತು ತರಕಾರಿ ಎಲ್ಲ ಬೇಯಕ್ಕೆ ಹಾಕಿದ್ದೀನಿ. ಈಗ ಬನ್ನಿ ಹುಣ್ಸೆಹಣ್ಣ ನೆನೆಸ್ಕೊಬೇಕು. ಮನೆಯವ್ರಿಗೆ ಮೊಟ್ಟೆ ಬೇಯಕ್ಕೆ ಇಟ್ಕೊ ಇಟ್ಟಿದ್ದೀನಿ ಹುಳಿ ಸಾರಿಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತೇಳಿ. ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು. ಹಸಿ ಅವರೆಕಾಳಲ್ವಾ, ಬೇಗ ಬೇಗ ಬೆಂದ್ಕೊಳ್ಳುತ್ತೆ. ತರಕಾರಿ ಕೂಡ ಅದ್ರ ಜೊತೆ ಬೇಯ್ಕೊಳ್ಳುತ್ತೆ. ಉಪ್ಪು ಹಾಕ್ಬಾರ್ದು ನಾವು ಬೇಯಬೇಕಾದ್ರೆ. ಏನಂತ ಹೇಳಿದ್ರೆ ತರಕಾರಿ ಬೇಯುವಾಗ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯಲ್ಲ.
ಏನಂದರೆ ತರಕಾರಿ ನಾವು ಬೇಯಕ್ಕಿಟ್ಟಾಗ ಯಾವಾಗಲೂ ಅಷ್ಟೇ ಉಪ್ಪನ್ನ ಹಾಕ್ಬಾರ್ದು. ಉಪ್ಪನ್ನ ಇವಾಗ ಕುಕ್ಕರಲ್ಲಿ ಬೇಕಿರ್ತೀವಿ ಗೊತ್ತಾ, ಆಗಲೂ ಕೂಡ ಆವಾಗ ಬೇಗ ಬೇಯಲ್ಲ. ಇಳಿಸಾದ್ಮೇಲೆ ಬೇಕಾದರೆ ನಾವು ಉಪ್ಪನ್ನ ಹಾಕ್ಕೊಂಡು ಕುದಿಸ್ಕೋಬೋದು. ಅದಕ್ಕೋಸ್ಕರ ನಾನು ಅಷ್ಟೇ ಬೇಕಿ ಇವಾಗ ಬೇಯಕ್ಕಿಟ್ಟಿದ್ದೀನಲ್ವ, ಸೊ ಉಪ್ಪು ಹಾಕ್ಕೊತಾ ಇಲ್ಲ, ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದ್ದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನೋಡಿ. ತರಕಾರಿ ಎಲ್ಲ ಸ್ವಲ್ಪ ಅರ್ಧ ಬೆಂದಿದೆ, ಅರ್ಧ ಬೆಂದಿದೆಯಲ್ಲ, ಸೊ ನಾನಿವಾಗ ಸಾಂಬಾರು ಪುಡಿನ ಇದಕ್ಕೆ ಸೇರಿಸ್ಕೊತೀನಿ. ನಾನು ಇದಕ್ಕೆ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಮನೇಲಿ ಮಾಡಿರೋ ಸಾಂಬಾರು ಪುಡಿ ಇಲ್ಲ ಅಂತ ಹೇಳಿದ್ರೆ ಎಮ್ ಟಿ ಆರ್ ಸಾಂಬಾರು ಪುಡಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಎರಡು ಅರ್ಧ ಸ್ಪೂನ್ನ ಸೇರಿಸ್ಕೊತಾ ಇದ್ದೀನಿ. ಎರಡು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಇದೊಂದು ಸ್ವಲ್ಪ ಸಾಂಬಾರು, ಇನ್ನೂ ನಾನು ಉಪ್ಪು ಹಾಕ್ಕೊಂಡಿಲ್ಲ. ಸಾಂಬಾರು ಪುಡಿ ಜೊತೆಗೆ ತರಕಾರಿ ಎಲ್ಲ ಸ್ವಲ್ಪ ಬೇಯಲಿ. ಸ್ವಲ್ಪ ಬೆಂದಾದಮೇಲೆ ತರಕಾರಿ ಎಲ್ಲ ಸ್ವಲ್ಪ ಅರ್ಧ ಬೆಂದಿದೆ. ಅರ್ಧ ಬೆಂದಿರುವಾಗ ನಾವು ಸಾಂಬಾರು ಪುಡಿನ ಹಾಕೋಬೇಕು. ಹಾಕ್ಕೊಂಡು ಸೇಮ್ ನಾನು ಮುಚ್ಚಿಟ್ಟಿದ್ದೆ ಗೊತ್ತಾ, ಅದೇ ರೀತಿ ಮುಚ್ಚಿಡಬೇಕು. ಹೀಗೆ ಮುಚ್ಚಿಡಬೇಕು, ಅದ್ರ ಪಾಡಿಗೆ ಅದು ಬೇಯುತ್ತೆ. ಸ್ವಲ್ಪ ಗ್ಯಾಪ್ ಇಟ್ಟಿರಿ ಈ ಥರ. ಇಲ್ಲಿ ಗ್ಯಾಪ್ ಇದೆ ಆ್ಯಕ್ಚುಲಿ ಇಲ್ಲಿ, ಅದಕ್ಕೆ ನಾನು ಹಂಗೆ ಮುಚ್ಚಿದ್ದೆ. ಸ್ವಲ್ಪ ಅದು ಕುದಿಯುತ್ತಾ ಇದೆಯಲ್ಲ, ಸಾಂಬಾರು ಪುಡಿ ಹಾಕಿದ್ಮೇಲೆ ಸ್ವಲ್ಪ ಹಂಗೇನೆ ಸ್ವಲ್ಪ ಜೋರೇ ಮಾಡಿಡಿ, ಯಾವುದೇ ಕಾರಣಕ್ಕೂ ಸಣ್ಣ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತರಕಾರಿಗಳು ಬೇಗ ಬೇಯಲ್ಲ. ಸ್ವಲ್ಪ ಜೋರು ಕುದಿಯಲ್ಲೇ ಇಡಿ. ಆಗಲೇ ಸಾರು ಗಮ್ ಅಂತಿದೆ ಗಾಯ್ಸ್. ಸಾಂಬಾರು ಪುಡಿ ನಮ್ಮ ಅತ್ತೆ ಮಾಡಿರೋದು ತುಂಬ ಸೂಪರಾಗಿದೆ. ಓಕೆ, ಇದು ಕುದೀತಾ ಇದೆ ಇವಾಗ ನೋಡಿ. ಚೆನ್ನಾಗಿ ಕುದೀಲಿ, ಅದನ್ನು ಅದ್ರ ಪಾಡಿಗೆ ಕುದಿಯೋದು ಬಿಟ್ಬಿಡಿ. ಇವಾಗ ನೋಡಿ ಬೆಂದಿದೆ. ಇವಾಗ ನಾನು ಉಪ್ಪು ಹಾಕ್ಕೊತೀನಿ. ಅದಾದಮೇಲೆ ನಾನೇನು ಹುಣ್ಸೆಹಣ್ಣ ನೆನೆಸಿಟ್ಟಿರ್ತೀನಲ್ವ, ಸೊ ಅದನ್ನು ನಾನು ಚೆನ್ನಾಗಿ ಕಲಿಸ್ಕೊಂಡು ಹುಳಿನೆಲ್ಲ ನೀಟಾಗಿ ನೀರಲ್ಲಿ ಇದು ಮಾಡಿಕೊಂಡು ಅದಾದಮೇಲೆ ಇದನ್ನು ತೊಗೊಂಡೋಗಿ ನಾನು ಸಾಂಬಾರಲ್ಲಿ ಹಾಕ್ತೀನಿ. ನಾನು ಏನಂತ ಹೇಳಿದ್ರೆ ಹುಣ್ಸೆಹಣ್ಣು ನೀರು ಈ ಥರ ಕಲಿಸ್ಕೊಂಡಿರ್ತೀನಿ ಗೊತ್ತಾ, ಅದನ್ನು ಸ್ವಲ್ಪ ಸೋಸ್ಬಿಟ್ಟು ಹಾಕ್ತೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಣ್ಸೆಹಣ್ಣು ಏನಾದರೂ ಸಿಕ್ಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಆದರೆ ಅವ್ರಿಗೆ ಹುಳಿ ಇಷ್ಟ, ಬಟ್ ಅಂದರೆ ಅದು ಸಿಪ್ಪೆ ಎಲ್ಲ ಸಿಗೋದು ಇಷ್ಟ ಆಗಲ್ಲ. ನಾವಿವಾಗ ಒಂದು ಸ್ವಲ್ಪ ನೀರು ಹಾಕಿದ್ರೂ ಅದರಲ್ಲಿರೋದು ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಉಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಸೋಸೋದನ್ನ ಯೂಸ್ ಮಾಡಿ ಆಮೇಲೆ ಹಾಕ್ತೀನಿ. ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಗೆ ಇಡ್ತೀನಿ. ಸ್ವಲ್ಪ ಕುದಿ ಬರಬೇಕಲ್ವ, ಹುಣ್ಸೆಹಣ್ಣು ಹುಳಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬಾರ್ದು ಅಂತ ಹೇಳ್ತಾರೆ, ಕಹಿ ಬಿಟ್ಕೊಬಿಡುತ್ತೆ ಅಂತ. ಅದಾಗಿ ಹುಣ್ಸೆಹಣ್ಣು ಹುಳಿ ಹಾಕಿದ ತಕ್ಷಣವೇ ನಾನಿಲ್ಲಿ ಒಗ್ನ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಎಣ್ಣೆ ಮತ್ತು ಇಂಗು, ಸಾಸಿವೆ ಮತ್ತು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ ಅಷ್ಟೇ. ಬೆಳ್ಳುಳ್ಳಿನ ನಾನು ಸಿಪ್ಪೆ ಬಿಡಿಸಿಲ್ಲ, ಹಾಗೆ ಜಜ್ಕೊಂಡಿದ್ದೀನಿ. ನನಗೆ ನನ್ನ ಮನೆಯವ್ರಿಗೆಲ್ಲ ಸ್ವಲ್ಪ ಹಾಗೆ ಇಷ್ಟ, ಬೆಳ್ಳುಳ್ಳಿ ಅಂದರೆ ತುಂಬ ಇಷ್ಟ. ಹಾಗೆ ಸಿಪ್ಪೆ ಜೊತೆ ಜಜ್ಜಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಗೆ ಜಜ್ಜಿ ಹಾಕಿದ್ದೀನಿ. ಇನ್ನೊಂದು ಸಿಪ್ಪೆ ಬಿಡ್ಸೋಕ್ಕೂ ಕಷ್ಟ ಆಗುತ್ತೆ, ಬಟ್ ನಮಗೆ ಸಿಪ್ಪೆ ಬಿಡಿಸಿದ್ರೆ ಏನಂದರೆ ಬೆಳ್ಳುಳ್ಳಿ ಸಿಗೋದೇ ಇಲ್ಲ, ಎಲ್ಲಿರುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದೊಂದು ಟೈಮ್ ಜಾಸ್ತಿ ಬೆಂದಾಗ ಕಲಸೋಗ್ಬಿಡುತ್ತೆ, ಅದಕ್ಕೋಸ್ಕರ ಸಿಪ್ಪೆ ಸಮೇತನೇ ಹಾಕ್ತೀನಿ. ಅದಾದಮೇಲೆ ನಾನು ಈ ಥರ ನೋಡಿ ಒಗ್ಗರಣೆ ಹಾಕ್ಕೊತೀನಿ. ಲಾಸ್ಟು ಇನ್ನೇನು ಹುಳಿ ಎಲ್ಲ ಬಿಟ್ಟಾದಮೇಲೆ ಒಗ್ಗರಣೆನ ಹಾಕ್ಕೊಂಡು ಅದಾದಮೇಲೆ ಒಗ್ಗರಣೆ ಏನು ಹಾಕ್ಕೊಂಡಿರ್ತೀನಲ್ವ ಅದನ್ನು ಸಾಂಬಾರಿಗೆ ಹಾಕಿ ನಂತರ ನಾನು ಅದನ್ನು ಸ್ವಲ್ಪ ಕುದಿಸಿ ಆಫ್ ಮಾಡ್ತೀನಿ. ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿತ್ತು, ಹಾಗೆ ಟೇಸ್ಟ್ ಕೂಡ ಸೂಪರಾಗಿ ಬಂದಿತ್ತು. ಅದಾದಮೇಲೆ ನಾನು ನಮ್ಮ ಮನೆಯವ್ರಿಗೆ ಊಟನ ಕೊಟ್ಟೆ, ಮೊಟ್ಟೆ ಕೂಡ ಬಿಡಿಸ್ಕೊಂಡು ಊಟಕ್ಕೆ ರೆಡಿ ಮಾಡಿದೆ. ನೋಡಿ ಸಾಂಬಾರು ತುಂಬ ಟೇಸ್ಟಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಆಲೂಗಡ್ಡೆ ಬದನೆಕಾಯಿ ಅವರೆಕಾಳು ಕಾಂಬಿನೇಷನ್ ಅಂದರೆ ತುಂಬಾ ಇಷ್ಟ. ಅದೇ ರೀತಿ ಮಸಾಲೆ ಸಾರು ಕೂಡ ನಂಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ದಿವಸ ನಿಮಗೆ ಮಸಾಲೆ ಸಾರು ಹೇಗೆ ಮಾಡೋದು, ಸೇಮ್ ಇದೇ ತರಕಾರಿ ಜೊತೆ ಮಸಾಲೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಇದೇ ರೀತಿ ಮುಂದಿನ ನಾನು ಇದೇ ರೀತಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂತಾದರೆ ನನ್ನ ವೀಡಿಯೋನ ಖಂಡಿತ ಮಿಸ್ ಮಾಡ್ದಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಬೆಲ್ಲೈಕನ್ ಇದೆ, ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಈ ವಿಡಿಯೋನ ನೀವು ನಾನು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹೋಗಿ ನೀವು ಫಸ್ಟ್ ವಾಚ್ ಮಾಡ್ಕೋಬೋದು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.
ಓಕೆ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ನಿಮಗೆ I think ಇಷ್ಟ ಆಯಿತು ಅಂತ ಅನಿಸುತ್ತೆ. ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye bye, love you all.